ಮೀನುಗಾರಿಕೆ ಸಹಾಯಕ ನಿರ್ದೇಶಕರು, ಶಿವಮೊಗ್ಗ. ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಮೀನುಗಾರಿಕೆ ಇಲಾಖೆಯಿಂದ ಈ ಒಂದು ವಸ್ತು ಪ್ರದರ್ಶನ ಏರ್ಪಡಿಸಿದ್ದೇವೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಯಥೇಚ್ಛವಾದಂಥ ನೀರಿನ ಆ, ಒಂದು ಆ, ಸಂಪನ್ಮೂಲ ಇದೆ. ಇದರಲ್ಲಿ ಸುಮಾರು ಐವತ್ತು ಸಾವಿರ ಹೆಕ್ಟರಷ್ಟು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಆ, ಮೀನುಗಾರಿಕೆಗೆ ಸಾಕಷ್ಟು ಅವಕಾಶಗಳು ಮೀನುಗಾ ಆ, ಮ- ಇದೆ. ಇದರಿಂದ ರೈತರುಗಳು ಕೂಡ ಆ, ಆದಾಯನ ಮಾಡ್ಕೊಳ್ಬೋದು. ಆ ಒಂದು ನಿಟ್ಟಿನಲ್ಲಿ ನಾವು ಇಲ್ಲಿ ಒಂದು ಸಣ್ಣ ಒಂದು ಚಿತ್ರಣವನ್ನು ಮಾಡಿ ಈ ಒಂದು ಪ್ರದರ್ಶನದಲ್ಲಿ ಏರ್ಪಡಿಸ್ಕೊಂಡಿದ್ದೀವಿ. Tin foil barb tin foil barb ಅಂತೇಳಿ ಈ ಒಂದು ಜಾತಿ.
ಏನು ಸ್ಪೆಷಾಲಿಟಿ ಸರ್ ಆ ಮೀನಿಂದು?
ಇದು ಅಲಂಕಾರಿಕ ಅಲಂಕಾರಿಕ ಸರ್, ಬನ್ನಿ.
ಓನ್ಲಿ ಅಲಂಕಾರಿಕ ಮೀನುಗಳು ಇವೆಲ್ಲವೂ ಅಲಂಕಾರಿಕ ಮೀನುಗಳು. ಹಾಂ,
ಇದು ಡೆಲ್ಟಾ ಗಪ್ಪಿ ಅಂತೇಳಿ.
ಇದು ಇಂಡಿಯಾದ, ಇದು ಸಿಂಗಾಪುರ.
ಇದು ಸಿಂಗಾಪುರ.
ಹಾಂ,
ಇದು ಪೋಲಾರ್ ಪ್ಯಾರೆಟ್ಸ್ ಪೋಲಾರ್ ಪ್ಯಾರೆಟ್ಸ್ ಮತ್ತು ಫೈರ್ ರೆಡ್ ಈಲ್.
ಎರಡು ಒಂದರಲ್ಲೇ ಬಿಡುತ್ತೆ. ಹಾಂ,
ಇದು ರೂಕಿಂಗ್ ಗೋಲ್ಡ್ ಫಿಶ್. ಇದು ಆಲ್ಬಿನೋ ಜೈಂಟ್ ಗೌರಮಿ. ಗೌರಮಿ ಜಾತಿ ಮೀನು ಅಲಂಕಾರಿಕ ಆ, ಮೀನು ತುಂಬಾ ಆ, ತುಂಬಾ ಚೆನ್ನಾಗಿ ಬರ್ತದೆ.
ಮೀನು ಸರ್, ಇವಾಗ ಇದೆಲ್ಲ ನೀವು
ಕಾಪರ್ ಆಸ್ಕರ್ ಅಂತೇಳಿ ಒಂದು ವಿಡಿಯೋ. ಚಿಲ್ಲಿ ರೆಡ್ ಆಸ್ಕರ್ಸ್ ಇದು, copper oscar, chilli red oscar. ಆಮೇಲೆ ಎಲ್ಲ ಎಲ್ಲ ಬೇರೆ ಬೇರೆ ಕಡೆ ಇಂಡಿಯಾದಲ್ಲೂ ಪ್ರೊಡ್ಯೂಸ್ ಮಾಡ್ತಾ ಇದೆ ಮಾಡ್ತಾ ಇದೆ.
ಇದೆಲ್ಲ ನಮ್ಮದೇನಾ ಇಲ್ಲ ಬೇರೆ ಕಡೆ ಇವು? ಬೇರೆ ಕಡೆ. ಹಾಂ,
ಇದು common carp, veil tail carp ಇದು.
ಇವಿಷ್ಟು ಅಲಂಕಾರಿಕನೇ ಅಲ್ಲ ಸರ್?
ಹೌದು, ಎಲ್ಲ ಅಲಂಕಾರಿಕ, ಹೌದು.
ಇದು ಎಲ್ಲ ಅಷ್ಟು ಅಲಂಕಾರಿಕ.
ಮಾಡಿಫೈಡ್ ಫಿಶ್ ಇದು. ಈ Colour ಬೇರೆ ಬೇರೆ ಕಲರ್ಸ್ ಇದೆಯಲ್ಲ, ಇದು ಜೀನ್ ಮ್ಯಾನಿಪುಲೇಷನ್ ಮಾಡಿ ಮಾಡಿರ್ತಾರೆ ಈ ಕಲರ್.
Okay sir.
ಸಿಂಗಾಪುರ್ ಇಂಪೋರ್ಟೆಡ್ ಇದು. ಇದು ಅಲಿಗೇಟರ್ ಗಾರ್ಗ್. ಇದು ಅಮೆರಿಕಾದಲ್ಲಿ, ಅಮೆರಿಕದ ಅಮೆಜಾನ್ ನದಿಗಳಲ್ಲಿ ಸಿಗುತ್ತೆ ಇದು.
ಹಾಂ, ಓ ಹಾಂ,
ಅಮೆಜಾನ್ ನದಿಯಲ್ಲಿ ಸಿಗ್ತಕ್ಕಂಥ ಅಲಿಗೇಟರ್ ಗಾರ್ಗ್. ರೋವನ ಇದು ಫೆಂಗ್ಶು ಮೀನು ಅಂತ ಹೇಳ್ತಾರೆ. ಆ, ನಾವೇನು ಆ, ವಾಸ್ತು ಮೀನು ಅಂತ ಹೇಳ್ತೀವಿ.
ಚೈನಾ ವಾಸ್ತು.
ಇದು ತುಂಬ ಶ್ರೇಷ್ಠವಾಗಿರ್ತಕ್ಕಂಥ ಮೀನು.
ಏನಿದೆ ಸರ್ ಇದು ಕಾಸ್ಟ್ ಅಂದಾಜು?
ಇದು ಮೂರು ಸಾವಿರ ರೂಪಾಯಿ ಇದೆ. ಇದು ಝೀಬ್ರಾ ಆ್ಯಂಡ್ ನಿಯಾನ್ ಟೆಟ್ರಾ ಅಂತೇಳಿ ಆ, ಚಿಕ್ಕದಂಥ ಒಂದು ಅ- ಅಲಂಕಾರಿಕ ಮೀನು.
ಓಕೆ ಸರ್,
ಇದು ಬ್ಲೂ ಗೌರಮಿ ಮತ್ತು ಟೈಗರ್ ಶಾರ್ಕ್. ಇದು ಸಾಮಾನ್ಯವಾಗಿ ನಮ್ಮ ನದಿಗಳಲ್ಲೆಲ್ಲ ಸಿಗುತ್ತೆ.
ನಮ್ಮ ನದಿಯಲ್ಲೇ ಇರುತ್ತೆ.
ಇದು ಮಿಕ್ಸ್ ಮಾರ್ಫ್ ಅಂತೇಳಿ, ಇದು ಕೂಡ ಇಂಪಾರ್ಟೆಡ್ ಇಂಪಾರ್ಟೆಡ್ ಫಿಶ್ ಇದು. ಮಿಕ್ಸ್ ಮೋಲಿ ಅಂತೇಳಿ, ಇದು ಸಾಮಾನ್ಯವಾಗಿ ನಮ್ಮಲ್ಲಿ ಇಂಡಿಯಾದಲ್ಲಿ ಸಾಕಷ್ಟು ಯಥೇ- ಯಥೇಚ್ಛವಾಗಿ ಸಿಗುತ್ತೆ. ಟೆಟ್ರಾ ಇದು ಸೇಲ್ಸ್ ಮಾರಾಟಕ್ಕೆ ನಾವು ಇಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಬೌಲು ಮತ್ತು ಮೀನುಗಳು.
ಸರ್, ಇದಕ್ಕೆ ಆಕ್ಸಿಜನ್ ಬೇಕಾ ಇಲ್ಲ ಸುಮ್ಮನೆ ಡೈರೆಕ್ಟಾಗಿ ಇದಾಗುತ್ತೆ ಇದು?
ಆಕ್ಸಿಜನ್ ಬೇಡ ಬೇಡ, ಡೈರೆಕ್ಟ್ ಬೌಲಲ್ಲಿ ಇಡ್ಬೋದು.
ಏನು ಹಂಗೆ ಇದೆ
ಇದು ಗೋಲ್ಡ್ ಫಿಶ್ ಅಂತ ಹೇಳಿ.
ಸರ್? ಇದ್ರದ್ದೆಲ್ಲ ಏನಿದೆ ಸರ್ ಕಾಸ್ಟ್ ಒಂದು ಅಂದಾಜು?
ಹೇಳ್ತಾರೆ ಪ್ರೈಸ್.
ಹಾಂ. ಏನು?